No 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 no. ಇದು ಮುಗಿದ ಮೇಲೆ ಬೇರೆ ಕ್ವಶನ್ ಅಲ್ಲ, ಆಂಧ್ರ ಕಡೆ ಪ್ರಶ್ನೆ ಇಲ್ಲ ಸರ್. ಮುಗಿಸಿ, ನಾನು ಬೆಂಗಳೂರಿಗೆ ಹೋಗ್ಬೇಕು. ಎಸ್
ಆದ್ರೆ ಅತಿ ಹೆಚ್ಚು ಲಾಭ ಆಗ್ತಿರೋದು ಆಂಧ್ರ ಮತ್ತು ತೆಲಂಗಾಣಕ್ಕೆ.
ಸರ್, ಈಗ ಕೊಟೇಶನ್ ಇದೆ.
ನಾನು ಪೂರ್ತಿ ಕಂಪ್ಲೀಟ್ ಮಾಡ್ತೀನಿ. ಈ ಸಲ ಹೆಚ್ಚು ಕಡಿಮೆ ಒಂದು ಮುನ್ನೂರು ಟಿ ಎಂ ಸಿ ನೀರು ವೇಸ್ಟ್ ಇಲ್ಲ. ನೀವು ಡೇ ಒನ್ ಇಂದ ಇಲ್ಲಿ ಬಂದಾಗಿಂತನೂ ಹೇಳ್ತೀರಿ ಸಮಾನಾಂತರ ಜಲಾಶಯ ಆಗ್ಬೇಕಂತ ಹೇಳಿ. ಕೊಪ್ಪಳಕ್ಕೆ ಬಂದಾಗಿಂತನೂ ನಿಮ್ಮ ಉದ್ದೇಶ ಐತಿ. ಆದ್ರೆ ಅದನ್ನೆಲ್ಲ ನೀರು ಅವ್ರು ಸ್ಟೋರೇಜ್ ಮಾಡ್ಕೊಂಡ್ರೆ ಮತ್ತೆ ನಾವು ಪಾಲ್ ಕೊಡ್ಬೇಕು ಈಗ ಅವರಿಗೆ.
ಸರ್, ಅದನ್ನೇ ಹೇಳಕತ್ತೀನಲ್ಲ, ಹಿಂದೆ ನಾನು ಇದನ್ನು ಇದನ್ನು ಪ್ರಪೋಸಲ್ ಮಾಡಿಸಿ ಇದನ್ನು ಸರ್ವೆ ಮಾಡಿಸಿದ್ದೆ ನಾನು. ಅದಾದ ಮೇಲೆ ಆಂಧ್ರದವ್ರಿಗೆ, ತೆಲಂಗಾಣದವರು ಮತ್ತು ಕರ್ನಾಟಕದವರು ಮೂವರು ಸೇರಿ ಮಾಡ್ಬೇಕು ಇದನ್ನು. ರಾಜ್ಯದವರು ಅಷ್ಟೇ ನಾವು ಮಾಡೋಕ್ಕಾಗಲ್ಲ. ಯಾಕಂದರೆ ಮೂವತ್ತೈದು ಪಾರ್ ಪರ್ಸೆಂಟ್ ಪಾಲು ಅವ್ರದ್ದು ಇರೋದ್ರಿಂದ, ಅವರಿಬ್ಬರದ್ದು ಇರೋದ್ರಿಂದ ಅವ್ರು ನಾವು ಅವ್ರು ಸೇರೇ ಮಾಡಬೇಕು. ಇವತ್ತಿನವರೆಗೂ ಎರಡರಿಂದ ಮೂರು ಪತ್ರ ಡಿ ಕೆ ಶಿವಕುಮಾರ್ ಬರೆದ್ರು. ತೆಲಂಗಾಣದವ್ರು ಇರ್ಬೋದು, ಆಂಧ್ರದವ್ರು ಯಾವುದೂ ರೆಸ್ಪಾನ್ಸಿಬಿಲಿಟಿ ಮಾಡ್ತಾರೆ, ರೆಸ್ಪಾನ್ಸಿಬಲ್ ಮಾಡೋಕೆ ಮಾಡೋಕತ್ತಿಲ್ಲ, ಒಟ್ಟ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅದಕ್ಕೆ, ಅದ್ರ ಬಗ್ಗೆ. ಅದಕ್ಕೆ ಮುಂದಿನ ಮುಂದಿನ ನಡೆ ನಾವು ಇದನ್ನು ಮುಂದಿನ ನಡೆ ಅಂತಂದರೆ ನಾವು ನಿರ್ಧಾರ ಮಾಡೋಕ್ಕಾಗಲ್ಲ, ಎಲ್ಲರೂ ಸೇರಿ ನಿರ್ಧಾರ ಮಾಡೋದು. ಆಯಿತು, ನೀವು ಹೇಳ್ದಂಗೆ ನೀವು ಹೇಳ್ದಂಗೆ ಅದ್ರ ಬಗ್ಗೆ ಚರ್ಚೆನೂ ಮಾಡೋಣ. Welcome welcome welcome. ಹ್ಞೂ ಎಲ್ಲಿ ತುಂಬಿಟ್ಕೊಳಕ್ಕಾಗತ್ತ? ಇಲ್ಲ, ಆಗಾಗಿಲ್ಲ ನೋಡಿ. ಅದಕ್ಕೆ ಆದಂಥದ್ದು ಸಿಸ್ಟಮ್ಗಳದಾವು. ಕುಡಿಯೋ ನೀರಿಂದ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಡ್ಯಾಮ್ ಇರ್ಬೋದು, ಇದನ್ನೆಲ್ಲವನ್ನು ನಿರ್ಧಾರ ಮಾಡೋದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಾಗಲ್ಲ. ನಮ್ಮ ನಮ್ಮ ಪಾಲಿನ ನೀರು ತಗೋಬೇಕು, ಅದನ್ನ ಮಾತಾಡೋದು. ಪ್ರತಿಭಟನೆ ತೋರಿಸ್ತೀವಿ. ಹಾಂ ಹಾಂ ಹೇಳಿ. ಇಲ್ಲ, ಅದನ್ನ ಕ್ರಾಂತಿ ಆಮೇಲೆ ಮಾತ್ರ. ನೀವು ನೀವೇನೇ ಕೇಳಕತ್ತೀರಿ? ಕನ್ನಡ ರಾಜ್ಯೋತ್ಸವ ಕೇಳಕತ್ತೀರಿ. ಹಾಂ, ಹೇಳಿ ಹೇಳಿ.
ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯಲ್ಲಿ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ
ಏನು ತಾರತಮ್ಯ ಇಲ್ಲ.
ಆಮೇಲೆ ಉತ್ತರ ಕನ್ನಡ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು
ನೋಡಿ, ಇಲ್ಲ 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 ಯಾವುದೇ ಪ್ರಣಾ ಏ ಇಲ್ಲ, ಕೇಳ್ರಿ ಸರ್ ಸುಮ್ಮನೆ ನೋಡಿ. ನಾನು ಆ ಇಲಾಖೆ ಮಂತ್ರಿ ಆದ ಮೇಲೆ ಯಾವ ತಾರತಮ್ಯನೂ ಆಗಕ್ಕೆ ಅವಕಾಶ ಮಾಡಿ ಕೊಟ್ಟಿಲ್ಲ. ಯಾಕಂದ್ರೆ ಮೊದಲು ಬೆಂಗಳೂರಿಗೆ ಇಪ್ಪತ್ತು ಇಪ್ಪತ್ತೈದು ಆಗ್ತಿದ್ದು, ಈಗ ಬೆಂಗಳೂರಿಗೆ ಎಷ್ಟು ಕೊಟ್ಟಿವಿ? ಆರು ಆರು ಕೊಟ್ಟಿವಿ ಬೆಂಗಳೂರಿಗೆ. ಮೈಸೂರಿಗೆ ಸ್ವಲ್ಪ ಜಾಸ್ತಿ ಆಯ್ತು ಈ ಸತೆ. ಹೋದ ಸತೆ ಪ್ರತಿ ವರ್ಷ ಮೂರು ವರ್ಷದಿಂದ ಹತ್ತತ್ತು ಆಗ್ತಿದ್ದು ಮೈಸೂರಕ್ಕೆ ಮತ್ತು ಬೆಂಗಳೂರಿಗೆ. ಈ ಸತೆ ಬರೀ ಐದು. ಹಾಂ, ಹಂಗೆಲ್ಲ ಇಲ್ಲ. ಪ್ರಶಸ್ತಿ ವಿಚಾರದೊಳಗೆ ಎಲ್ಲ ಜಿಲ್ಲೆಗೆ ಒಂದು ಎರಡು ಕೊಟ್ಟಿದ್ದೀನಿ ಮತ್ತು ಉತ್ತರ ಕರ್ನಾಟಕದಾಗ ಎಲ್ಲ ಪ್ರತಿಯೊಂದು ಜಿಲ್ಲೆಗೂ ಕೊಡುವಂಥ ಕೆಲಸವನ್ನು ಮಾಡೀನಿ. ಕೊಪ್ಪಳ ಜಿಲ್ಲೆಗೆ ನಾವು ಮೂರು ಕೊಡುವಂಥ ಕೆಲಸ ಮಾಡಿದ್ದೀನಿ.
ಆಗಿಲ್ಲ. ಅವರು ಮರಾಠ ಅವರು ಮಹಾರಾಷ್ಟ್ರಕ್ಕೆ ಅಂದ್ರೆ ಅವರು ಮರಾಠ ನಾಗರಾಜ್ ಯಾದವ್
ಸರ, ಏಜ್ ಆಗಿಲ್ಲ ಅನ್ನೋದು ಪ್ರಶ್ನೆ ಇಲ್ಲ. ಏಜು ಇಬ್ಬರಿಗೆ ಇಬ್ಬರಿಗೆ ಆಗಿಲ್ಲ. ಒಂದು ಕ್ರೀಡೆ, ಕ್ರೀಡೆಗೆ ಸಂಬಂಧ ಇಲ್ಲ, ಯೋಗ ಮತ್ತು ಕ್ರೀಡೆಗೆ. ಇನ್ನೂ ಒಂದು ರಾಷ್ಟ್ರೀಯ ಮತ್ತು ನ್ಯಾಷನಲ್ ಲೆವೆಲ್, ರಾಷ್ಟ್ರಮಟ್ಟ ಮತ್ತು ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಯಾರಿಗಾದರೂ ಪ್ರಶಸ್ತಿ ತೊಗೊಂಡಿದ್ರ ಅವ್ರನ್ನ ರಾಜ್ಯೋತ್ಸವ ಪ್ರಶಸ್ತಿ ಕೊಡೋಕೆ ಏಜ್ ಸಂಬಂಧ ಇಲ್ಲ. ಒಂದು ನಾಗರಾಜ್ ಅವ್ರ ಮಿಸಸ್ ಬಗ್ಗೆ ಏಜ್ ಆಗಿದೆ. ಅವ್ರು ಹೇಳಕತ್ತಿದ್ದು ಅವರು ಮರಾಠ ಸಂಸ್ಥೆಯ ಮರಾಠ ಸಂಸ್ಥೆಯ ಜೊತೆಗೆ ಕನ್ನಡ ಸಂಸ್ಥೆಯನ್ನು ಕಟ್ಟಿದ್ದಾರೆ. ಅದ್ರದ್ದು ಅದ್ರದ್ದು ನನ್ನ ಹತ್ರ ಮಾಹಿತಿ ಇದಾವೆ, ಅದ್ರೂ ನನ್ನ ಹತ್ರ ಮಾಹಿತಿ ಇದಾವೆ ನನ್ನ ಹತ್ರ. ಎಷ್ಟು ಅಂದರೆ ಒಂಬತ್ತು ಶಿಕ್ಷಣ ಸಂಸ್ಥೆಗಳು ಕನ್ನಡದೊಳಗೆ ಕಟ್ಟಿದಂಥವು ಇದಾವೆ. ಇರಲಿ, ಅಂಥದ್ದೇನೇ ಇದ್ರೂ ಅದಕ್ಕೆ ಅಂಥದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಸಾಧ್ಯ ಇದ್ದಷ್ಟು ಪ್ರಯತ್ನವನ್ನು ಮಾಡಿದ್ದೀನಿ.
ಸರ್ ಈಗ ಸರ್ ಮೈನಾರಿಟಿ
ನನಗೆ ಅವ್ರನ್ನ ಅವ್ರಿಗೆ ಕ್ವಶನ್ ಕೇಳಿದ್ರೆ ಭಾಳ ಚೆನ್ನಾಗಿರ್ತೈತಿ ಈ ಮಾತನ್ನು ಅವ್ರು ಕೇಳ್ಬೇಕಂತ. ಎಸ್, ಹಾಂ ಹೇಳಿ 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 ಸರ್, ಹೇಳಿ
ಸರ್ ಈಗ
ಮೀಸಲು ಸಮಾಂತರ ಜಲಾಶಯ
ಅಂತ ಅದಕ್ಕಿನ್ನ ಟೈಮ್ ಐತೆ ಸರ್. ಈಗ ಸಮಾನಾಂತರ ಜಲಾಶಯಗಳ ಆಗ್ಬೇಕಾತಂದರೆ ಮೂರು ರಾಜ್ಯದವರು ಕುಂದಿರ್ಬೇಕು, ಮಾತಾಡಬೇಕು. ಮೂರು ರಾಜ್ಯದವರಿಗೆ ನಮ್ಮ ಮುಖ್ಯ ಉಪಮುಖ್ಯಮಂತ್ರಿಗಳು ಪತ್ರ ಬರೆದಿದ್ದಾರೆ. ಪತ್ರದ ಇವತ್ತಿನವರೆಗೂ ಯಾರೂ ರೆಸ್ಪಾನ್ಸ್ ಮಾಡಿಲ್ಲ.
ಸರ್, ಈಗ ರೈತರಿಗೆ ಏನ್ ಹೇಳಕ್ ಬಯಸ್ತೀರಿ ಸರ್?
ಸರ್ ಸರ್ ಬೋರ್ಡ್ನಲ್ಲಿ
ನಾನು ರೈತರಿಗೆ
ರೈತರಿಗೆ ಏ ಸರ್ ಅಲ್ಲ ಸರ್ ಸರ್ ಕಂಪ್ಲೀಟ್ ರೈತರ ಈಗ ಅವರಿಗೆ ರೈತರಿಗೆ ಮೆಸೇಜ್ ಏನು ಕೊಡ್ತೀರಿ ನಿಮ್ಮ ಸರ್ಕಾರ?
ದಯಮಾಡಿ ರೈತ ಮಿತ್ರರಲ್ಲಿ ಇವತ್ತಿನ ವಾಸ್ತವ ಸತ್ಯವನ್ನು ನಿಮಗೆ ಗಮನಕ್ಕೆ ತಂದಿದ್ದೀನಿ. ಎಂಬತ್ತು ಟಿ ಎಮ್ ಸಿ ಏನು ಕೇಳ್ತೇನೆ ನಾನು, ಎಂಬತ್ತು ಟಿ ಎಮ್ ಸಿ ನೀರಿದೆ, ಎಂಬತ್ತು ಟಿ ಎಮ್ ಸಿಗೆ ಮಾತ್ರ ಫಿಕ್ಸ್ ಮಾಡಿದ್ದಾರೆ ಅಂತ ಗಮನಕ್ಕೆ ತಂದಿದ್ದೀನಿ. ಇದ್ರ ಮೇಲೆ ನೀವು ಲೆಕ್ಕ ಹಾಕಿ ಒಂಬತ್ತರಿಂದ ಹತ್ತನೇ ತಾರೀಕಿಗೆ ರಾಜ್ಯದೊಳಗೆ ಮುಖ್ಯ ಉಪಮುಖ್ಯಮಂತ್ರಿಗಳ ಅಧ್ಯಕ್ಷತೆಯೊಳಗೆ ಸಭೆಯನ್ನು ಮಾಡಿ ನಿರ್ಧಾರ ಮಾಡ್ತೀವಿ. ಇದು ಇದು ಮುಗಿಸ್ರಿ, ಇದು ಇದು ಮುಗಿದ ಮೇಲೆ ಆಮೇಲೆ ಕಾಣಕ್ಕೆ ಹೋಗೋಣ.
ಸರ್ ಈಗ ಸರ್ ಎಲ್ಲಾ ಸಮಸ್ಯೆಗಳಿಗೂ ಮೂಲ ಆ, ಅಲ್ಲಿ ಅಧಿಕಾರಿಗಳು ಆಂಧ್ರ ಮತ್ತು ತೆಲಂಗಾಣದಲ್ಲಿ ಇರೋದ್ರಿಂದ ಅದ್ರ ಬಗ್ಗೆ ನಮ್ಮ ಜನರಿಗೆ ಸರಿಯಾಗಿ ಜನರಿಗೆ ಮಾಹಿತಿ ಯಾವ್ದಾದ್ರು ಅನ್ಯಾಯ ಆಗ್ತಾ ಇದೆ.
ಕನ್ನಡ ರೀ, ಹಾಂ ಹೇಳಿ. ಒಂದು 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 ದಯಮಾಡಿ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಸರ್, ರಾಜ್ಯ ಸರ್ಕಾರ ಸರ್.
ಹಾ
ಬೋರ್ಡಿನೊಳಗೆ ಕರ್ನಾಟಕ ರಾಜ್ಯದ ನೇರಾವರಿ ಸೆಕ್ರೆಟರಿ ಬೋರ್ಡ್ ಮೆಂಬರ್,
ಸರ್
ಹೌದು ಒಬ್ಬರು, ಆ ಆ ಕಡೆನೂ ಬೋರ್ಡ್ ಮೆಂಬರ್ ಅವರು ಒಬ್ಬರು, ಈ ಕಡೆನೂ ಬೋರ್ಡ್ ಮೆಂಬರ್ ಒಬ್ಬರು, ಆ ಆ ಬೋರ್ಡ್ ಮೆಂಬರ್ ಎಲ್ಲರೂ ಸೇರಿ ಅಧ್ಯಕ್ಷರು ಅದೇ ರಾಜ್ಯದವ್ರು ಅದಾರ. ಅದನ್ನು ಬೇರ್ಪಡಿಸ್ಬೇಕಂತ ನಾವು ಪ್ರತಿ ಸತಿ ಹೇಳ್ತೀವಿ. ದಯಮಾಡಿ ಬಿ ಜೆ ಪಿ ಮಿತ್ರರದಾರಲ್ಲ, ನಾವು ಫೈಲ್ ತೊಗೊಂಡು ಹೋಗ್ತೀವಿ, ಅಲ್ಲಿ ಹೋಗಿ ಮಾತಾಡ್ತೀವಿ ಅನ್ನೋರು ದಯಮಾಡಿ ಇದನ್ನು ತೊಗೊಂಡೋಗಿ ಬದಲಾವಣೆ ಮಾಡಲಿ.
ಅಲ್ಲ, ತೆಲುಗು ಕನ್ನಡ ಮತ್ತು ಸಂಸ್ಕೃತಿ ಸಚಿವರು ಸರ್, ಅಲ್ಲ ಅಲ್ಲ
ಸರ್ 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 ಸಚಿವರ
ಇದು ಮುಗಿದ ಮೇಲೆ ಹೇಳಿ.
ಬೋರ್ಡ್ ತೆಲುಗುಮಯ ಆಗ್ಬಿಡ್ತಾರೆ ಬೋರ್ಡ್.
ಸರ್ ಈಗ ಈಗ ನೀವು ಹೇಳಿದ್ರಿ ಅದು ಬೋರ್ಡ್ ಆಟೋನಮಸ್ ಸೆಂಟ್ರಲ್ ಗೌರ್ಮೆಂಟ್ under ಬರ್ತದೆ. ಬಿಜೆಪಿ ಅವರು ಅದನ್ನು ವಿರೋಧಿಸಲ್ಲ, ನೀವು ಯಾಕೆ ಅದು ವಿರೋಧ ಮಾಡ್ತಾ ಇಲ್ಲ? ಒಮ್ಮೆ ನೀವು ಬೋರ್ಡ್ ಮೇಲೆ ಆರೋಪ ಮಾಡಂಗಿಲ್ಲ. ಈಗ ಹೇಳಕತ್ತೀರಿ ಇವತ್ತು.
No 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 no
ನಾವಾಗಿ ಕೇಳಿದ್ರೆ
last time ನಾವು ಕೇಳಿದಾಗ ನೀವು ಬೋರ್ಡನ್ನ ಸಮರ್ಥನೆ ಮಾಡ್ಕೊಂಡಿರಿ,
no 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 no
ನಾವಾಗಿ ಕೇಳಿದ್ರೆ
ಬೋರ್ಡನ್ನ ಸಮರ್ಥನೆ ಮಾಡ್ಕೊಂಡಿರಿ ನೀವು.
ತಪ್ಪು. ಬೋರ್ಡ್ಗೆ ವಿಚಾರದೊಳಗೆ ನಾನು ಯಾವ್ಯಾವಾಗ I C C ಅಧ್ಯಕ್ಷ ಆಗೀನಿ ಆವಾವಾಗ ಪ್ರತಿ ಸತಿ ಪತ್ರನೂ ಬರ್ದೀನಿ, ವಿರೋಧನೂ ಮಾಡೀನಿ.
ನಮ್ಮ ನಮ್ಮ ರಾಜ್ಯದ ಪ್ರತಿನಿಧಿ ನಮ್ಮ ರಾಜ್ಯದ ಪ್ರತಿನಿಧಿಗಳಿದ್ದಾರೆ ಸರ್, ಅವ್ರು ಸರಿಯಾಗಿ
ಹಾಂ, ನಾ ಮಾಡೀನಿ.
ಆಂಧ್ರದವ್ರ ಕೈಯಾಗ
ಇಲ್ಲ ಇಲ್ಲ ನಾ ಮಾ ನೋಡ್ರಿ, ನಾನು ಹಂಪನಗೌಡರು ಸತತವಾಗಿ ಆ ವಿಚಾರವನ್ನು ಅಧಿವೇಶನದಾಗ ಹೇಳಿದ್ವಿ, ಪತ್ರನೂ ಬರ್ದೀವಿ.
ಗಮನಕ್ಕೆ ತಂದಲ್ಲ ಅವರಿಗೆ. ಅಪೋಸಿಷನ್ ಇದ್ದಾಗ ಹೇಳಿದ್ರಿ ಸರ್, ಈಗ
ಸರ ಅದ.
ಸರ್.
ಸಾಫ್ಟ್ ಆಗಿದ್ದಾರೆ
ಎಲ್ಲ ನಾವು ಸಾಫ್ಟ್ ಅನ್ನೋ ಪ್ರಶ್ನೆ ಇಲ್ಲ. ನಮ್ಮ ಸರ್ಕಾರ ಇದ್ದತ್ನಾಗೂ ನಾವು ಇದನ್ನು ವಿರೋಧ ಮಾಡ್ಕೊತ ಬಂದೀವಿ,
ಸರ್, ಆಕ್ಚುಲಿ ಅವಾಗ ಕೂಡ.
ಸರ, ನಮ್ಮ ಅಧಿಕಾರಿಗಳೆಲ್ಲ ಬರ್ತಾರೆ.
ಈಗಿದ್ದಾಗೂ ವಿರೋಧ ಮಾಡ್ತೀವಿ. ಇದನ್ನು ನಾನು ವಿರೋಧಿಸ್ತೀನಿ.